Sir, Mysore ಕ್ಷೇತ್ರದಲ್ಲಿ ಈ ಸಲ ಯಾರು MP ಆಗಬಹುದು, ನಿಮಗೆ ಯಾರು ಆಗ್ಬೇಕು ಅನ್ಸುತ್ತೆ?
ಯಾಕೆಂದ್ರೆ Mysore ಏ ಅವ್ರದ್ದು ಮೇಡಮ್.
MLaxman ಏನ್ ಕೊಡುಗೆ ಈಗ? ಅವ್ನು ನಿಲ್ಲಕ್ಕೆ ಯೋಗ್ಯನಲ್ಲ ಅವನು.
ಮಹಾರಾಜರಿಂದನೇ ನಾವು ಬದುಕ್ತಾ ಇರೋದು.
ಸಂಸಾರ ಹಾಳಾಗೋಯ್ತು, ಈಗ ಪ್ರಪಂಚ ಹಾಳಾಗ್ಬಿಡ್ತು.
ಅವ್ರಿಂದ ಸಾವಿರಾರು ಜನ ಊಟ ಮಾಡ್ತವ್ರೆ. ಋಣ ತೀರ್ಸೋದೊಂದು ಸೌಭಾಗ್ಯ ನಮ್ದು ಈ ಟೈಮ್ನಲ್ಲಿ.
ನಾನು ಹೇಳೋಷ್ಟು ದೊಡ್ಡವನಲ್ಲ, ಆದರೂ ಅವ್ರಿಗೆ ಸಲಹೆ ಅಂತ ಕೊಡೋಷ್ಟು ದೊಡ್ಡವನಲ್ಲ. ಆದರೂ ಹೇಳೋದೇನು ಅಂದರೆ, ಮೈ ಮರಿದೆ ಅವ್ರ ತಂದೆ ಮಾಡಿ ತಪ್ಪು ಮಾಡಿದೆ ಕೆಲಸ ಮಾಡಿದ್ರೆ ನೆಕ್ಸ್ಟ್ ಅವರೇ ಇನ್ನೂ 20 ವರ್ಷ ಆದರೂ ಅವರೇ MP ಆಗಿರ್ತಾರೆ.
ಎಲ್ರಿಗೂ ನಮಸ್ತೆ, ಇದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ನಾವಿವತ್ತು ಸಾಂಸ್ಕೃತಿಕ ನಗರಿ Mysore ಇಗೆ ಬಂದಿದ್ದೀವಿ. ಇಲ್ಲಿನ ಮತದಾರರ ಮನದಾಳ ಯಾವ ರೀತಿಯಾಗಿ ಇದೆ ಅನ್ನೋದನ್ನ ಅರಿಯೋದಕ್ಕೆ. ಯಾಕಂದ್ರೆ ಈ ಸಲ ಲೋಕಸಭಾ ಕ್ಷೇತ್ರಗಳಲ್ಲಿ Mysore ಕ್ಷೇತ್ರ ತುಂಬಾನೇ ಒಂದು ರೀತಿ ಕುತೂಹಲಕ್ಕೆ ಕಾರಣ ಆಗಿದೆ. ಯಾಕಂದ್ರೆ ರಾಜ ಮನೆತನದ Yaduveer Wodeyar ಅವರು ಬಿಜೆಪಿಯಿಂದ ಕಣಕ್ಕಿಳಿದಿದ್ದಾರೆ, ಇನ್ನು ಕಾಂಗ್ರೆಸ್ನಿಂದ MLaxman ಅವರು ಕಣಕ್ಕಿಳಿದಿದ್ದಾರೆ. ಸೊ ಇಬ್ಬರ ನಡುವೆ ಒಂದ್ ರೀತಿ ಜಿದ್ದಾಜಿದ್ದಿನ ಫೈಟ್ ಅಂತೂ ಏರ್ಪಟ್ಟಿದೆ. ಸೊ ಮತದಾರರ ಮನಸ್ಥಿತಿ ಯಾವ ರೀತಿಯಾಗಿದೆ ಅಂದ್ರೆ, ಮತದಾರರ ಪ್ರಕಾರ ಈ ಸಲ ಮೈಸೂರಿನ MP ಯಾರಾಗಬೇಕು? ಏನಾದ್ರೂ ಬದಲಾವಣೆ ಬಯಸ್ತಾರಾ? ಯಾಕೆಂದ್ರೆ ಎರಡ್ ಸಲ Pratap Simha ಬಿಜೆಪಿ ಸಂಸದರಾಗಿದ್ರು. ಈ ಸಲ ಮತ್ತೆ ಬಿಜೆಪಿ Mysore ಸಂಸದ ಸ್ಥಾನವನ್ನ ಉಳಿಸ್ಕೊಳ್ಳುತ್ತಾ? ಜೊತೆಗೆ MLaxman ಅವರ ಪರ ಜನ ಏನ್ ಮಾತಾಡ್ತಾರೆ, ಅವ್ರಿಗೊಂದ್ ಚಾನ್ಸ್ ಕೊಟ್ಟು ನೋಡ್ಬೇಕು ಅಂತ ಏನಾದ್ರು ಹೇಳ್ತಾರಾ? ಸೊ ಇದೆಲ್ಲದ್ರ ಬಗ್ಗೆ ಮಾತಾಡೋಣ. ಇಲ್ಲಿನ ಜನ ಅಂದ್ರೆ ಮೈಸೂರಿನ ಜನ ಅವರ ಮನದಾಳ ಯಾವ ರೀತಿಯಾಗಿದೆ, ಬನ್ನಿ ಮಾತಾಡ್ಸೋಣ. Mysore ಕ್ಷೇತ್ರ ತುಂಬಾ ಕುತೂಹಲ, ಯಾರು ಈ ಸಲ ಬಿಜೆಪಿಯಿಂದನ ಕಾಂಗ್ರೆಸ್ ಇಂದ ಯಾರು MP ಆಗ್ತಾರೆ? Yaduveer Wodeyar ಅವರಿದ್ದಾರೆ, ಇನ್ನೊಂದ್ ಕಡೆ ಲಕ್ಷ್ಮಣ್ ಅವರಿದ್ದಾರೆ. ನಿಮಗೆ ಯಾರಾಗ್ಬೇಕು ಅಂತ ಅನ್ಸುತ್ತೆ? ಯಾರಾದ್ರೆ ಒಳ್ಳೇದು?
ಯದುವೀರೇ ಆಗ್ಬೇಕು. ಹೌದು, ಅವರು ನಮ್ಮ Mysore ಇಗೆ ಕೊಡುಗೆ ಸುಮಾರು ಕೊಟ್ಟಿದ್ದಾರೆ. ಅವ್ರ ತಂದೆ, ಅವ್ರ ತಾತ, ಅವ್ರ ತಾಯಿ ಅವರೆಲ್ಲ ಸುಮಾರು ಕೊಡುಗೆ ಕೊಟ್ಟಿದ್ದಾರೆ. ಅದರಿಂದ ಅವರೇ ಬೇಕು.
ಈಗ Pratap Simha ಅವರೇ ಆಗ್ತಾರೆ, ಅವರಿಗೆ ಟಿಕೆಟ್ ಸಿಗುತ್ತೆ ಅನ್ನೋ ತರ ಇತ್ತು, ಅವ್ರಿಗೆ ಟಿಕೆಟ್ ಕೈ ತಪ್ಪಿತು, ಇದ್ರ ಬಗ್ಗೆ ಏನ್ ಅನ್ಸುತ್ತೆ?
ಆ ಥರ ಏನಿಲ್ಲ. ಹೋದ ಸರಿ ನಾವು ಲಾಸ್ಟ್ ಟೈಮೇ ಅವರು ಈ ಥರನೇ ಅವರು ಬಂದಿದ್ದು. ಅವ್ರೇನು ಮೈಸೂರವರೇ ಅಂತ ಅಲ್ಲ ಅವರು, ಅಲ್ವೇ? ಅದರಿಂದ ಅವರು ತಪ್ಪಿದೇನು ತೊಂದರೆ ಇಲ್ಲ, ಅವ್ರಿಗಿಂತ ಇವರು ಬೆಟರ್.
ಈಗ ಕೇಂದ್ರದಲ್ಲಿ ಮತ್ತೆ ಬಿಜೆಪಿ ಬರುತ್ತೆ ಅಂತ ಅನ್ಸುತ್ತಾ?
100% 100% ಮೋದಿನೇ ಆಗೋದು.
ಕರ್ನಾಟಕದಿಂದ ಎಷ್ಟು ಸೀಟ್ ಗೆಲ್ಬಹುದು?
ಹಾಂ, 25 ಮೇಲೆ.
25 ಮೇಲೆ.
ಹಾಂ.
ಲಾಸ್ಟ್ ಟೈಮ್ 26 ಇತ್ತು, ಈ ಸಲ
ಅದ್ರ ಮೇಲೆ ನೇನೆ. ಹಾಂ, 28 ಆದರೂ 27 ಯೋಚನೆ ಮಾಡೋಂಗಿಲ್ಲ, 28 ಆದರೂ ಹೊಡಿಬೋದು.
ಸರ್, ನೀವೇನ್ ಹೇಳ್ತೀರಾ?
ಅವ್ರು ಹೇಳ್ತಿರೋದು ಸೇಮ್, ನಾವು ಅದೇ ಹೇಳೋದು.
ನಿಮ್ಗೂ ಯದುವೀರ್ ಅವರೇ?
ಯದುವೀರವ್ರೆ ನಮ್ಮ ಇದು ಎಲ್ಲ.
ಓಕೆ ಓಕೆ.
ಅವರೇನೆ ಈ ಸತಿ ಇದು.
ಈಗ MLaxman ಅವ್ರಿಗೂ ಒಂದ್ ಚಾನ್ಸಸ್.
ಅವ್ರು ಯಾರು ಜನಗಳಿಗೆ ಪರಿಚಯನೇ ಇಲ್ಲ ಮೇಡಮ್. ಅವರು ಯಾರು ಜಾಸ್ತಿ ಪರಿಚಯ ಇಲ್ಲ. ಅದರಿಂದ ಜನಗಳಿಗೆ ಅವ್ರು ಇದಿಲ್ಲ. Mysore ಎಲ್ಲ ಯಾವ್ಯಾವ ಹಳ್ಳಿಗಳು ಕೇಳಿದ್ರು ಅಲ್ಲಿ ಮಹಾರಾಜರ ಬಗ್ಗೆ ಎಲ್ಲ ಗೊತ್ತು. ಮಹಾರಾಜರ ಮಗ ಇವರು ಮೊಮ್ಮಗ ನಿಂತವ್ರೆ ಅನ್ನೋದು ಇದಿರೋದ್ರಿಂದ ಅವ್ರಿಗೆ ಎಲ್ಲ ಜನ ಹಾಕೋದು.
ಈ ಸಲ Mysore ತುಂಬಾ ಕ್ಯೂರಿಯಾಸಿಟಿ ಇದೆ, ಮತ್ತೆ ಯಾರು ಬಿಜೆಪಿ ಕಡೆಯಿಂದ ಆಗ್ತಾರಾ, ಕಾಂಗ್ರೆಸ್ನಿಂದ ಗೆಲ್ಬಹುದಾ ಅನ್ನೋ ತರ. ನಿಮ್ಗೆ ಏನ್ ಅನ್ಸುತ್ತೆ?
ಮೇಡಮ್, ಲಾಸ್ಟು 5 ವರ್ಷದಿಂದ ಏನು ಅಭಿವೃದ್ಧಿ ಆಗಿಲ್ಲ Mysore ಒಳಗಡೆ. ಈಗ ನೆಕ್ಸ್ಟು ಚಾನ್ಸ್ ಕೊಟ್ಬಿಟ್ಟು ನೋಡ್ಬೇಕು ಕಾಂಗ್ರೆಸ್ ಅವ್ರಿಗೆ.
ಓಕೆ.
ಯಾಕಂದರೆ ಅಭಿವೃದ್ಧಿ ಯಾವ ಕಡೆ ಆಗುತ್ತೆ ಆ ಕಡೆ ನುಗ್ಬೇಕಲ್ಲ.
ಹಾ.
ಈಗ ಇದು ಮಾಡಿದ್ವಿ, ಹೈವೇ ಮಾಡಿದ್ದೀವಿ, ಇದು ಮಾಡಿದ್ದೀವಿ, ಅದು ಮಾಡಿದ್ದೀವಿ ಅಂತಾರೆ. ಎಜುಕೇಷನ್ಗೋಸ್ಕರ ಏನು ಮಾಡೋರು MP ಎಲ್ಲ? ಹೋದ 5 ವರ್ಷದಿಂದ ಏನೂ ಮಾಡಿಲ್ಲ, ಜನರಿಗೆ ಸ್ಪಂದನೂ ಮಾಡಿಲ್ಲ. ಇನ್ನು MP ಇವಾಗ ತನಕ ಬಂದು ಮಾರ್ಕೆಟ್ ಒಳಗಡೆ ಆಗಲಿ ಏನು
ಇಲ್ಲಿನ ಸಮಸ್ಯೆ ಏನು ಅಂತ ಕೇಳಿಲ್ಲ ಬಂದು.
ಏನು ಅಲ್ಸಿಲ್ಲ.
ಓಕೆ.
ಅದಕ್ಕೆ ನಾವು ಮುಂದೆ ಏನು ಈಗ ಮಾನ್ಯ ಸಿದ್ದರಾಮಯ್ಯ ಸರ್ಕಾರಗಳು ಯೋಜನೆಗಳು ಕೊಟ್ಟಿದೆ. ಈಗ MPಗಳಿಗೂ MP ಎಲೆಕ್ಷನಲ್ಲೂ ಯೋಜನೆಗಳು ಬರ್ತಾ ಇದೆ. ನಿನ್ನೆ ಮೊನ್ನೆ ಮ್ಯಾನಿಫೆಸ್ಟೋ ಬಿಟ್ಟಿದ್ದಾರೆ, ಅದು ನೋಡ್ಬಿಟ್ಟು ನಾವು ತೀರ್ಮಾನ ಮಾಡ್ತೀವಿ.
ಓಕೆ. MLaxman ಅವರು ಈ ಕಡೆ ಎಲ್ಲ ಬಂದು ಮಾತಾಡಿ ಏನಾದ್ರು ಭರವಸೆ ಕೊಟ್ಟಿದ್ದಾರಾ?
ನಿನ್ನೆ ಬಂದಿದ್ರು ಅವರು, ಭರವಸೆ ಕೊಟ್ಟಿದ್ರು, ನಿನ್ನೆ ಬಂದಿದ್ರು. ಸರಳತೆ ವ್ಯಕ್ತಿ, ಸಿಂಪಲ್ ಸಿಟಿಯಿಂದ ಬಂದು ಹೋದ್ರು ಕೇಳ್ಬಿಟ್ಟು ಎಲೆಕ್ಷನ್.
ಸರ್, Mysore ಕ್ಷೇತ್ರದಲ್ಲಿ ಈ ಸಲ ಯಾರು MP ಆಗ್ಬಹುದು, ನಿಮಗೆ ಯಾರು ಆಗ್ಬೇಕು ಅನ್ಸುತ್ತೆ?
ನಮಗೆ ಶ್ರೀ ಯದುವೀರ್ ಮಹಾರಾಜ್ ಅವರು ಆಗಬೇಕು ಅಂತ ಆಸೆ ಇದೆ.
ಯಾಕೆ?
ಯಾಕಂದರೆ ಅವರು Mysore ಇನಲ್ಲಿ ಅವ್ರ ಕೊಡುಗೆ ಜಾಸ್ತಿ ಇದೆ. ಆ ಪ್ರಕಾರನ ನಾವು ಏನು ಅವ್ರ ಕೊಡುಗೆ ಜಾಸ್ತಿ ಇದೆ. ಈ ಮಾರ್ಕೆಟು ಅವರು ಸಂಪಾದನೆಯಿಂದ ಬಂದಿರೋದು. ನಾವು ಇಲ್ಲಿ ಸಂಪಾದನೆ ಮಾಡ್ತಾ ಇದ್ದೀವಿ, ಅವ್ರಿಗೋಸ್ಕರ ಇದು ಮಾಡ್ತಾ ಇದ್ದೀವಿ. ನಾ ಅದಕ್ಕೋಸ್ಕರ ದೇವ್ರನ್ನ ಕೇಳ್ಕೊತಾ ಇದ್ದೀವಿ, ಯದುವೀರ್ ಈ ವರ್ಷ MP ಹಾಕ್ಲೇಬೇಕು ಅಂತ ಕೇಳ್ಕೊತಾ ಇದ್ದೀವಿ.
ಇನ್ನು ಲಕ್ಷ್ಮಣ್ ಅವರು ಕಣದಲ್ಲಿದ್ದಾರೆ, ಒಂದು ಪ್ರಬಲ ಪೈಪೋಟಿ ಕೊಡ್ತಾರೆ ಅಂತ ಹೇಳ್ತಾರೆ. ಅಂದ್ರೆ ಒಂದು ಹೊಸಬ್ರಿಗೆ ಚಾನ್ಸ್ ಕೊಡ್ಬೇಕು ಅನ್ನೋ ಕೆಲವರ ಆಸೆ ಅದು ಕೂಡ ಅದೇ ಆಗಿರೋದು.
ಯಾಕಂದರೆ ನ್ಯೂ ಜನ್ರೇಷನ್ ಇದೆಲ್ಲ ಇವಾಗ ಸಮಥಿಂಗ್ ನ್ಯೂ ಜನ್ರೇಷನ್ ಅವರೆಲ್ಲ ಹಳುಬ್ರಾಗಿದ್ದಾರೆ. ನ್ಯೂ ಜನ್ರೇಷನ್ ಆಗಿರುವಾಗ ಯದುವೀರ್ ಇವರ ಜೆಂಟಲ್ ಮ್ಯಾನ್. ಸೊ ಅದು ಪಾರ್ಲಿಮೆಂಟ್ಗೆ ಏನಿದೆ ಆದರೆ Mysore ಇಗೆ ಸ್ವಲ್ಪ ಉತ್ಪತ್ತಿ ಜಾಸ್ತಿ ಆಗ್ಬೋದು ಅಂತ ಅನ್ಸುತ್ತೆ.
100ಕ್ಕೆ 200% ಗೆದ್ದಂಗೆನೆ ಅವರು ಗೆದ್ದೇ ಗೆಲ್ತಾರೆ. ಲಕ್ಷ್ಮಣ್ ಅವರು ಯಾರನ್ನೋದೇ ಸರಿ ಗೊತ್ತಿಲ್ಲ, ಅವ್ರು ಠೇವಣಿ ಉಳಿಸ್ಕೊತಾರೆ ಇಲ್ವೋ ಗೊತ್ತಿಲ್ಲ, ಒಟ್ನಲ್ಲಿ ಯದುವೀರವ್ರು ಪಕ್ಕಾ ಗೆಲ್ತಾರೆ. ನಾಲ್ವಡಿ ಕೃಷ್ಣರಾಜರು ಮಾಡಿರೋ ಕೊಡುಗೆಗಳು ಅಪಾರ ಐತೆ. ಕನ್ನಂಬಾಡಿ ಕಟ್ಟೆ ಇರ್ಬೋದು, ಇದೇ ದೇವರಾಜ ಮಾರ್ಕೆಟ್ ಇರ್ಬೋದು, ಅವ್ರು ತಾತ ಮಾಡಿರೋದು, ಅವ್ರಿಂದ ಸಾವಿರಾರು ಜನ ಊಟ ಮಾಡ್ತವ್ರೆ. ಆ ಋಣಕ್ಕಾದ್ರೂ ಅವ್ರದ್ದು ಅವ್ರ ಋಣ ತೀರ್ಸೋದು ಒಂದು ಸೌಭಾಗ್ಯ ನಮ್ದು ಈ ಟೈಮ್ನಲ್ಲಿ. ಎಲ್ಲರನ್ನೂ ಯದುವೀರ್ಗೆನೆ ಹಾಕೋದು ಮೇಡಮ್.
ಈಗ Pratap Simha ಅವರ ಅಭಿವೃದ್ಧಿ ಬಗ್ಗೆ ಮಾತಾಡೋದಾದ್ರೆ ಮತ್ತೆ ಅವ್ರಿಗೆ ಟಿಕೆಟ್ ಸಿಗುತ್ತೆ ಅನ್ನೋ ಮಾತಿತ್ತು.
ಏನು ಮೈನಸ್ ಆಗಲ್ಲ ಮೇಡಮ್. Pratap Simha ಅವರನ್ನೇ ಯದುವೀರವ್ರ ಜೊತೆ ನಿಂತ್ಕೊಂಡು ಅವರೇ ಓಡಾಡ್ಕೊಂಡು Pratap Simha ಅವರನ್ನೇ ಯದುವೀರ್ ಅವ್ರಿಗೆ 2 ಲಕ್ಷದ ಮೇಲೆ ಬಹುಮತದಿಂದ ಗೆಲ್ಲಿಸ್ತಾರೆ ಅವರು. ಈ Pratap Simha ಅವ್ರಿಗೆ ರಾಜ್ಯದಲ್ಲಿ ಉಳಿಸ್ಕೊಳ್ಳೋಸ್ಕೋಸ್ಕರ ಮುಂದಿನ CM ಯುವಕರು CM ಆಗ್ಬೇಕನ್ನೋದಕ್ಕೆ ಮೋದಿಜಿ ಅವ್ರಿಗೆ ಬೇಕಾದ್ರೆ ನಮ್ಮ Pratap Simha ಅವ್ರಿಗೆ ಇಲ್ಲೇನೆ ಮುಖ್ಯಮಂತ್ರಿ ಮಾಡ್ಬೋದು. ಬೇಕಾದ್ರೆ ರಾಜ್ಯ ರಾಜಕೀಯಕ್ಕೆ ಇರ್ಲಿ ಅಂದ್ಬಿಟ್ಟು Pratap Simha ಅವ್ರಿಗೆ ಟಿಕೆಟ್ ಕೊಟ್ಟಿಲ್ಲ. ಇಲ್ಲೇ ಗ್ಯಾರಂಟಿ ಗೆಲ್ತಾರೆ ಯದುವೀರ್ ಅವರು.
Thank you sir.
ಆದರೆ ಅವ್ರ ತಂದೆಯವರು ಹಿಂಗೆ ಒಂದ್ಸರಿ ನಿಂತಿದ್ರು, ಆಮೇಲೆ ಎರಡನೇ ಸರಿ ಸೋತ್ಬಿಟ್ರು. ಇವರು ನಿಂತಿದ್ದಾರೆ, ಒಳ್ಳೇದು, ಇವರೇ ಗೆಲ್ತಾರೆ. ಆದರೆ ಇವರು ಗೆದ್ದ ಮೇಲೆ ಜನಗಳಿಗೆ ನಾನು ಹೇಳೋಷ್ಟು ದೊಡ್ಡವನಲ್ಲ, ಆದರೂ ಅವ್ರಿಗೆ ಸಲಹೆ ಅಂತ ಕೊಡೋಷ್ಟು ದೊಡ್ಡವನಲ್ಲ. ಆದರೂ ಹೇಳೋದೇನಂದರೆ, ಮೈ ಮರಿದೆ ಅವ್ರ ತಂದೆ ಮಾಡಿ ತಪ್ಪು ಮಾಡಿದೆ ಕೆಲಸ ಮಾಡಿದ್ರೆ ನೆಕ್ಸ್ಟ್ ಅವರೇ ಇನ್ನೂ 20 ವರ್ಷ ಆದರೂ ಅವರೇ MP ಆಗಿರ್ತಾರೆ. ಅಷ್ಟು ಮಾತ್ರ ಹೇಳಬಲ್ಲೆ.
ಇನ್ನು ಮೈಸೂರಿನಲ್ಲಿ ಈಗ ತುಂಬಾ ಸಮಸ್ಯೆಗಳಿದೆ ಅಂತ ಅಂದ್ರೆ ಯಾವ ಸಮಸ್ಯೆಗಳು ಸರಿ ಹೋಗ್ಬೇಕು, ಇನ್ನು ಏನೇನ್ ಆಗೋದಿದೆ? ಈಗ Pratap Simha ಅವಧಿಯಲ್ಲಿ ಎಲ್ಲವೂ ಸರಿ ಇತ್ತಾ? ಸಮಸ್ಯೆಗಳೆಲ್ಲ ಸರಿ ಆಗಿ
ಎಲ್ಲಾನು ಸರಿ ಇತ್ತು. ಅವರು ಎಲ್ಲಾನು ಕರೆಕ್ಟಾಗಿ ಮಾಡಿದ್ದಾರೆ. ಅವ್ರದ್ದು ಏನು ತಪ್ಪಿಲ್ಲ. ಔಟರ್ ರಿಂಗ್ ರೋಡ್ ಕೆಲಸ ಮಾಡಬೇಕು ಅಂತಿದ್ರು, ಅದೊಂದು ಮಾಡ್ತಾರೆ. ಅದೊಂದು ಇವ್ರ ಕೈ ಎತ್ಕೋಬೇಕು. ಅವ್ರಿಗೆ ಅವ್ರು ಅಂದಮೇಲೆ ಇವರೇ ತಾನೇ ಈಗ ಇವ್ರ ಜವಾಬ್ದಾರಿ ಬರುತ್ತೆ. ಮತ್ತು ಈಗ ಇನ್ಮೇಲೆ ಅವರು ರಾಜಕೀಯಕ್ಕೆ ಬಂದಮೇಲೆ ಅವರು ಈಗ ಅರಮನೆಗಿಂತ ಜಾಸ್ತಿ ಸಾರ್ವಜನಿಕರ ಇದರಲ್ಲಿ ಇರ್ಬೇಕು, ಸಂಪರ್ಕದಲ್ಲಿ ಇರಬೇಕು. ಅಷ್ಟೇ ನಾನು ಹೇಳೋದು, ಇನ್ನೇನು ಹೇಳೋದು. ಅವ್ರ ಮಹಾರಾಜರು ಅವ್ರ ವಿಷಯವಾಗಿ ನಾನೇನು ದೊಡ್ಡವನಲ್ಲ ಅವ್ರ ವಿಷಯ ಹೇಳೋಕ್ಕೆ, ಅಷ್ಟೇ, ಇನ್ನೇನು ಹೇಳೋಕೆ. ಅವರು ಒಟ್ಟಿನಲ್ಲಿ ಈಗ ಜನಗಳ ಲೈಫಿಗೆ ಬರ್ತಾವ್ರೆ, ಸಾರ್ವಜನಿಕ ಬದುಕಿಗೆ ಬರ್ತಾವ್ರೆ. ಈಗ ಅವರು ಸಾರ್ವಜನಿಕರ ಒಂದು ಕೊರತೆ ಒಂದು ಆಫೀಸ್ ಮಾಡಿ ಆಚೆಯಿಂದ ಅರಮನೆಯಿಂದ ಆಚೆ ಬರ್ಬೇಕೀಗ, ಅಷ್ಟು ಮಾತ್ರ ಹೇಳ್ತೀನಿ. ಕ್ಷಮಿಸಿ, ಈಗ ಕಾಮೆಂಟ್ ಮಾಡ್ತಾರೆ ಅದು ಕೆಟ್ಟ ಕೆಟ್ಟದಾಗೆ, ಅದ್ರ ನಾನು ಮೊದಲೇ ಕೈ ಮುಗಿದು ಕೇಳ್ಕೊಂಡ್ಬಿಡ್ತೀನಿ, ಇರೋದನ್ನ ಹೇಳಿದ್ದೀನಿ ಅಷ್ಟೇ.
ನಮ್ಮ ಪ್ರಕಾರ ರಾಜರು ಗೆಲ್ಲಬೇಕು.
ಹೌದಾ? ಯಾಕೆ?
ನಮ್ಗೆ ಅವರೇ ಸರಿ.
ಹೌದಾ?
ಕಾಂಗ್ರೆಸ್ ಬಂದ್ಬಿಟ್ಟು ಈಗೆಲ್ಲ ಮನೆ ಎಲ್ಲ ವಿಚಿತ್ರ ಆಗೋಯ್ತು.
ಹಾ. ಯಾವ ತರ?
ಗಂಡನಿಗೆ ಹೆಂಡ್ತಿನೇ ಇಲ್ಲ, ಹೆಂಡ್ತಿಗೆ ಗಂಡನೇ ಇಲ್ಲ, ಹಂಗಾಗೋಯ್ತು ಈಗ ಅವ್ರು ಮಾಡಿರೋ ಕಾಂಗ್ರೆಸ್ನವರು. ಈಗ ನಮಗೆ ಅವ್ರಿಗೆ ಹಾಕಿಕ್ಕಿಲ್ಲ ನಾವು. ಈಗ ಏನಿದ್ರು BJPಗೆ ಹಾಕೋದು. ಸಂಸಾರ ಹಾಳಾಗೋಯ್ತು ಈಗ, ಪ್ರಪಂಚ ಹಾಳಾಗೋಡ್ತು. ಹಳ್ಳಹಳ್ಳಿಗಳಲ್ಲೆಲ್ಲ, ಹಳ್ಳಿಗಳಲ್ಲಿ ಹೆಂಗಸರುಗಳು ಹೋದವರು ಒಂದು ವಾರ ಒಂದು ತಿಂಗಳು ಮನೆಗೆ ಬರ್ತಾ ಇಲ್ಲ.
ಮಹಾರಾಜರಿಂದನೇ ನಾವು ಬದುಕ್ತಾ ಇರೋದು. ಅವರಿಂದ ಎಷ್ಟು ಸೌಲಭ್ಯ ಐತೆ. ಆ ಕಾಲದಿಂದನೇ, ಅವ್ರ ತಾತನ ಕಾಲದಿಂದನೂ Devaraj market, care hospital, sanatorium ಎಲ್ಲರಿಗೂ ಆರೋಗ್ಯಕ್ಕೆಲ್ಲ ಮಾಡ್ಕೊಂಡು ಬಂದವ್ರೆ. ನಾವು ತಿಂತಿರೋದೇ ಅವರನ್ನ, ಅವ್ರ ದುಡ್ಡು ಮೇಲೆ ತಿಂತಾಯಿದೀವಿ. ಅವರೇ ಬರಬೇಕು.
ಏನಂದ್ರೆ ಈ ಸತಿ ಬರೋದೇ ಮಹಾರಾಜರು, Mysore ಮಹಾರಾಜರನ್ನೇ ಬರೋದು. ಅವರು ಭಾಳ ಲೀಡಿಂಗಲ್ಲಿ ಹೊಡೆದೇ ಹೊಡಿತಾರೆ ಅವರು. ನಮ್ಮ ಚಾಮುಂಡಮ್ಮ ಆ ಥರ ನಂಬಿಕೆ ಕೊಟ್ಟಿದ್ದಾರೆ. ಆಯ್ತು ರೀ, ಈ ಸತಿ Mysore ಮಹಾರಾಜರೇ ಬರೋದು.
ಎಲ್ಲೋ ಒಂದ್ ಕಡೆ ಅಂದ್ರೆ ಜನರ ಕೈಗೆ ಅಷ್ಟೊಂದು ಈಸಿಯಾಗಿ ಸಿಗಲ್ಲ ಯದುವೀರವರು ಅನ್ನೋ ಆರೋಪ ಕೂಡ ಇದೆ.
ಅದು ಕೆಲವ್ರು ಜನ ಹೇಳ್ತಾರೆ ಸಿಕ್ಕಲ್ಲ ಅಂತ ಹೇಳ್ತಾರೆ. ಅವ್ರು ಬಂದ್ಮೇಲೆ ತಾನೇ ಅವ್ರು ಸಿಕ್ಕೋದು. ಅವ್ರು ಬರ್ಲಿಲ್ಲ ಅಂದ್ರೆ ಹೆಂಗ್ ಸಿಕ್ಕಕ್ಕಾಯ್ತ್ರೆ?
ಇನ್ನು Pratap Simha ತುಂಬಾ ಅಭಿವೃದ್ಧಿ ಮಾಡಿದ್ರು Mysore ಜಿಲ್ಲೆ ಅಥವಾ ಕೊಡಗುಗಾಗಿರ್ಬೋದು.
ಸೊ ಅವ್ರ ಅಭಿವೃದ್ಧಿ ಅಂದ್ರೆ ಅವ್ರೇನು ಮಾಡಿಲ್ಲ. ಅವರು ದೊಡ್ಡ ದೊಡ್ಡ ಕಾಂಟ್ರಾಕ್ಟ್ಗಳು ತಗೊಂಡು ಮಾಡ್ಕೊಂಡ್ರು ಅದನ್ನ. ಆದ್ರೂ ಮೈಸೂರಿಗೆ ಇಲ್ಲಿವರೆಗೂ Pratap Simha ಅವ್ರು ಒಂದ್ಸತಿನೂ ಬಂದಿಲ್ಲ ದೇವರಾಜ ಮಾರ್ಕೆಟ್ಗೆ.
ಬರೀ ವೋಟ್ ಕೇಳಕ್ ಮಾತ್ರ 10 ವರ್ಷದ ಹಿಂದೆ ಬಂದಿದ್ರು, ಆದ್ರೆ ಇವಾಗಂತ ಬಂದಿಲ್ಲ. ಆದ್ರೂ ಮಹಾರಾಜರಾದ್ರೂ 2 ಸತಿನಾದ್ರೂ ಬಂದವ್ರೆ.
ಯದುವೀರು.
ಯಾಕೆ?
ಯಾಕೆಂದ್ರೆ ಮೈಸೂರಿಗೆ ರಾಜರು ಆದಂಥ ಕೊಡುಗೆಗಳಿದೆ. MLaxmanಗೆ ಏನು ಕೊಡುಗೆ ಇದೆ? ಅವ್ನು ನಿಲ್ಲಕ್ಕೆ ಯೋಗ್ಯನಲ್ಲ ಅವನು.
ಅಂದ್ರೆ ಚಾನ್ಸ್ ಕೊಟ್ಟು ನೋಡಿದ್ಮೇಲೆ ಅಲ್ವಾ ಗೊತ್ತಾಗೋದು ಏನ್ ಮಾಡ್ತಾರೆ ಇಲ್ವಾ ಅಂತ.
ಕೇರಳ ಏಕಾಏಕಿ ಒಂದು MP ಕೊಟ್ಟವ್ರೆ ಅವರು.
ಮೊದ್ಲೇ ನಿರ್ಧಾರ ಮಾಡಕ್ಕೂ ಆಗಲ್ಲ.
ಮೊದಲು ಒಂದು ಜಿಲ್ಲಾ ಪಂಚಾಯತಿ ಗೆಲ್ಲೋಕೆ ಅರ್ಹ ಅಲ್ಲ ಅವರು MLaxman.
ಈಗ ಒಂದ್ ಕಡೆ Pratap Simha ಅವ್ರಿಗೆ ಟಿಕೆಟ್ ಕೈ ತಪ್ಪಿದ ಮೇಲೆ ಕೆಲವರಿಗೆ ಒಂದು ಅಸಮಾಧಾನ ಇದೆ ಬಿಜೆಪಿ ಅವರಿಗೇನೆ. ಹಾಗಾಗಿ ಒಂದ್ ರೀತಿ ಅದು ಮೈನಸ್ ಆಗ್ಬೋದು ಬಿಜೆಪಿಗೆ ಅಂತ.
ಆ ಥರ ಏನಾಗರ ಈ ಥರ Pratap Simha ಅವರೇ ಯದುವೀರವರ ಬ್ಯಾಕ್ ಬೋನ್ ಆಗಿ ನಿಂತವ್ರೆ. Pratap Simha ಅವರು ಯಾವತ್ತೂ ಪಾರ್ಟಿ ಮಾತು ಮೀರಲ್ಲ. ಹೈಕಮಾಂಡ್ ಏನು ಸೂಚಿಸುತ್ತೆ ಅದ್ರ ಒಳಗಡೆ ಕೆಲಸ ಮಾಡ್ಕೊ ಬರ್ತಾರೆ ಅನ್ನೋ ನಂಬಿಕೆ ವಿಶ್ವಾಸ ಇದೆ ನಮ್ಮಲ್ಲಿ.
ಮೇಡಮ್, ಯಾರು ಗೆದ್ರು Mysore ಒಳ್ಳೇದಾದ್ರೆ ಸಾಕು ಮೇಡಮ್, ಅಷ್ಟೇನೆ.
ಅಂದ್ರೆ ಇಷ್ಟು ದಿನ ಒಳ್ಳೇದಾಗಿಲ್ವಾ ಬಿಜೆಪಿ ಅವಧಿಯಲ್ಲಿ?
ಆಗಿದೆ ಮೇಡಮ್. ಇವಾಗ ಅವರು 10 ವರ್ಷ ಕೆಲಸ ಮಾಡಿದ್ದಾರೆ ಮೇಡಮ್, ಇಲ್ಲ ಅಂತಲ್ಲ. ಇವಾಗ ಹೊಸಬರು ಟಿಕೆಟ್ ಕೊಟ್ಟಿಲ್ಲ ಅಂದ್ರೆ ಅದು ಬೇರೆ ಬೇರೆ ಕಾರಣಕ್ಕೆ ಕೊಟ್ಟಿಲ್ಲ ಮೇಡಮ್, ಅಷ್ಟೇನೆ.
ಮತ್ತವ್ರಿಗೆ ಟಿಕೆಟ್ ಕೊಟ್ಟಿಲ್ವಲ್ಲ ಈ ಸಲ?
ದೇಶಕ್ಕೆ ಮಳೆ ಬೆಳೆ ಉಯಿಸಿರೋರು. ಇವತ್ತು ಅವ್ರನ್ನೇ ನಮಗೆ ಭಾರಿ ಇಷ್ಟಪಟ್ಟು ಅವ್ರನ್ನ ಗೆಲ್ಲಿಸ್ಬೇಕು ಅಂತ ಮಾಡ್ತಾ ಇದ್ದೀವಿ.
ಈ ಕಾಂಗ್ರೆಸ್ ಕಡೆಯಿಂದನೂ ಒಂದ್ ರೀತಿ ಗೆಲ್ಲೋ ಚಾನ್ಸಸ್ ಇದೆ ಅನ್ನೋ ಮಾತಿದೆ.
ಇದು ಕಾಂಗ್ರೆಸ್ನವರು ನಮಗೆ ನೀರು ಕೊಡದೆ ಗೋಳೋ ಅಂತ ಗೋಳೋ ಅನ್ನಿಸ್ಬಿಟ್ರು ರೈತರನ್ನ. ಕಟ್ಟೆಲಿ ನೀರು ಬಿಟ್ಟು ತಮಿಳ್ನಾಡಿಗೆ ಬಿಟ್ರು. ಏನು ಮಾಡೋಕ್ಕಾಗೈತೆ? 144 ಸೆಕ್ಷನ್ ಜಾರಿ ತಂದು ತೂಪ್ ತೂಪಿಂತ ನಿಲ್ಲಿಸ್ಬಿಟ್ರು. ಏನು ಮಾಡೋಕ್ಕಾಗೈತೆ ರೈತರು? ಪೊಲೀಸ್ನವ್ರು ಹೊಡಿತಾರೆ ಕೇಳಕ್ಕೆ ಹೋದ್ರೆ, ಆ ರೀತಿ ಮಾಡಿಬಿಟ್ರು.
ಇದು ಕಾಂಗ್ರೆಸ್ನವರಿಂದ ಗ್ಯಾರಂಟಿ ಯೋಜನೆಗಳು ಅದರಿಂದ ಒಳ್ಳೇದಾಗಿದೆ.
100ಕ್ಕೆ 10 ಜನಕ್ಕೆ ಬಂದೈತೆ. ಇನ್ನೊಂದು 60-70 ಜನಕ್ಕೆ ಬಂದೇ ಇಲ್ಲ ಅದು. ಅವು ಗೋಳೋ ಅಂತ ಹೆಣ್ಮಕ್ಳು ತಿರುಗಿ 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 ಸಾಯ್ಬೇಕು. ಆ ಗ್ಯಾರಂಟಿ ಕಟ್ಕೊಂಡು
ತಿಂಗ್ಳು ಬರ್ತಾ ಇದೆಯಾ ದುಡ್ಡು ನಿಮ್ಮ ಮನೆಯಲ್ಲಿ ಇರೋ ಹೆಂಗಸರಿಗೆ? ಗೃಹಲಕ್ಷ್ಮಿ ಯೋಜನೆ.
ಅಯ್ಯೋ, ಅದು ನಾನು ಈಗ ಹೇಳ್ತಾ ಇಲ್ವೇನೋ, ಒಬ್ರಿಗೆ ಬರ್ತೈತೆ ಒಬ್ರಿಗೆ ಬರ್ತಾ ಇಲ್ಲ. ಈಗ ಒಂದು ಊರಲ್ಲಿ ಅಂತ ಅಂದ್ರೆ ಒಂದು 50 ಜನಕ್ಕೆ ಬರ್ತಾ ಇರ್ಬೋದು, ಇನ್ನೊಂದು 50 ಜನಕ್ಕಿಲ್ಲ. ಅವ್ರು ಗೋಳೋ ಅಂತ ಎಲ್ಲೆಲ್ಲಿ ಐತೆ ಅಲ್ಲಿ ಎಲ್ಲ ತಿರುಗಿ ತಿರುಗಿ ಕಾಲು ಸೊಪ್ಪಾಗಿ ಎಲ್ಲ ಇದಕ್ಕೆ ಹೋಯ್ತಾ ಅವ್ರೆ ಆಸ್ಪತ್ರೆಗೆ ಹೊಡೆದು ಹೊಡೆದು ಅಲ್ಲಿ ದುಡ್ಡು ಖರ್ಚು ಮಾಡ್ಕೊಂಡು ಹೋಗಿ ನನ್ ಗೃಹಲಕ್ಷ್ಮಿ ಬರ್ತೈತೆ, ಅದು ಬರ್ತೈತೆ, ಇದು ಬರ್ತೈತೆ ಅಂತ ಯಾವುದೂ ಇಲ್ಲ. ಒಂದು 50 ಜನಕ್ಕೆ ಬರ್ತೈತಿಲ್ಲ ಅನ್ನಂಗಿಲ್ಲ.
ಫ್ರೀ ಬಸ್ ಬಿಟ್ಟಿರೋದ್ರಿಂದಾನು ಹೆಲ್ಪ್ ಆಗಿದೆ ಹೆಂಗಸರಿಗೆ. ಹೆಂಗಸರೆಲ್ಲ ಕಾಂಗ್ರೆಸ್ ಪರವಾಗಿ ಇದ್ದಾರೆ ಅಂತಾರೆ.
ಈಗ ಫ್ರೀ ಬಿಟ್ಟಿರೋದು ಗಂಡಸ್ರ ಕಿತ್ತವ್ರೆ, ಹೆಂಗಸ್ರಿಗೆ ಹಾಕ್ತಾವ್ರೆ. ಏನ್ ಇಲ್ಲಿಗೆ ಇದು ಏನ್ ಎಣ್ಣೆ ಕುಡಿತೀವಿ ನೋಡಿ ಗಂಡಸರು, ಅದರ ರೈಟ್ ಜಾಸ್ತಿ ಮಾಡ್ದ, ರೈಟ್ ಜಾಸ್ತಿ ಮಾಡಿಬಿಟ್ಟು ಹೆಂಗಸ್ರಿಗೆ ಫ್ರೀ ಓಡಾಡಕ್ ಮಾಡ್ದ, ಗಂಡಸ್ರಿಗೆ ಜಾಸ್ತಿ ಮಾಡ್ದ, ಹೆಂಗಸ್ರಿಗೆ ಫ್ರೀ ಓಡಾಡಕ್ ಮಾಡ್ದ, ಅಷ್ಟೇ, ಇನ್ನೇನಿಲ್ಲ. ನಮ್ ದುಡ್ಡು ತೆಗಿತಾನೆ, ನಮ್ಗೆ ಹಾಕ್ತಾನೆ. ಏನ್ ಅವ್ರ ಅಪ್ಪನ ಮನೆಯಿಂದ ತರಕಲ್ಲ, ಅಲ್ಲೇ ತೆಗಿತಾನೆ, ಅಲ್ಲೇ ಹಾಕೋದು. ಈಗ ಗಂಡಸ್ರದೆಲ್ಲ ಕುಡಿಯೋದು ಏನ್ ಮಾಡ್ದ, ಜಾಸ್ತಿ ಮಾಡ್ದ, ಹೆಂಗಸ್ರಿಗೆ ಫ್ರೀ ಓಡಾಡಂಗ್ ಮಾಡ್ದ ಅಷ್ಟೇ.
ಹೋದ್ ಸಲ ಬಿಜೆಪಿ ಇದ್ರು, ಈಗ ಈ ಎಲೆಕ್ಷನ್ ಅಲ್ಲಿ ಕಾಂಗ್ರೆಸ್ ಬಂತು. ಈಗ ಫ್ಯೂಚರ್ ಅಲ್ಲಿ ಹೇಳಕ್ಕಾಗಲ್ಲ, ಬಂದ್ರೆ ಕಾಂಗ್ರೆಸ್ಸೇ ಬರ್ಬೋದು ಅಂತ ನಮ್ದು ಒಂದು ಹೋಪು ಅಷ್ಟೇ. ಈಗ ಅಭಿವೃದ್ಧಿ ಬಗ್ಗೆ ಹೇಳಬೇಕು ಅಂದ್ರೆ Pratap Simha ಮಾಡಿದ್ರೆ ಇಲ್ಲ ಅಂತಿಲ್ಲ. ಈಗ ಸೀಟ್ ಮೇಲೆ ಬಂದ್ಮೇಲೆ ಎಲ್ಲರೂ ಮಾಡಲೇಬೇಕು, ಅವ್ರ ಕರ್ತವ್ಯ ಅದು. ಸಮಸ್ಯೆ ಬೇಜಾನಿದೆ, ಇಲ್ಲ ಅಂತಿಲ್ಲ, ಹೇಳಕ್ಕಾಗಲ್ಲ. ಬಟ್ ಏನಂದ್ರೆ ರೋಡ್ ಪ್ರಾಬ್ಲಮ್ ಇದೆ ಕೆಲವು ಕಡೆ. ಜನಸಂಖ್ಯೆದು ಪಾಪ್ಯುಲೇಷನ್ ಬಗ್ಗೆ ನೋಡಕ್ ಹೋದ್ರೆ ಫುಟ್ಪಾತ್ ಸರಿಗಿರಲ್ಲ, ಕೆಲವು ಕಡೆ ಕರೆಂಟ್ ಸರಿಗಿರಲ್ಲ. ಈಗ ಸ್ವಲ್ಪ ಸ್ವಲ್ಪ ಮಾಡ್ಕೊಂಡ್ ಬರ್ತಾವ್ರೆ, ಪೈಪ್ ಕಲೆಕ್ಷನ್, ಸ್ಯಾನಿಟ್ರಿದು ಅದು ಎಲ್ಲ. ಇನ್ನು ಫ್ಯೂಚರಲ್ಲಿ ಏನಾಯ್ತದೆ ಹೇಳಕ್ಕಾಗಲ್ಲ. ಇನ್ನು ಕೆಲವು ಕಡೆ ರೋಡ್ ಪ್ರಾಪರ್ ಇಲ್ಲ.
ವಾತಾವರಣ ನೋಡ್ರೆ ಯದುವೀರ್ ಅವರೇ ಮೇಡಮ್.
ಹೌದಾ?
ಯಾಕೆಂದ್ರೆ ಮಹಾರಾಜರು ಎಲ್ಲರ ಕೈಗೂ ಸಿಗ್ತಾರೆ. ಅವರು ಒಂದು ಸಲ ಚಾನ್ಸ್ ಕೊಡೋಣ ಅಂತ ಇದು ಮಾಡ್ತಾರೆ ಜನ. ಎಲ್ಲ ಜನನು ಅದೇ ಒಪ್ಪಿದ್ದಾರೆ, ಅವರೇ ಬರಲಿ ಅಂತ ಎಲ್ಲ ಆಸೆ ಇದು ಮಾಡ್ತಾರೆ.
ಲಕ್ಷ್ಮಣ್ ಅವರು ಹೊಸಬರು, ಅವರಿಗೂ ಚಾನ್ಸ್ ಕೊಡ್ಬೇಕು ಅಂತಾನು ಕೆಲವರು ಅಂತಿದ್ದಾರೆ.
ಆದ್ರೂ ಮಹಾರಾಜರಲ್ವಾ, ರಾಜರು ಅಂತ ಅವ್ರಿಗೊಂದು ಚಾನ್ಸ್ ಕೊಡೋಣ ಅಂತ ಅವ್ರು ಇದು ಮಾಡ್ತಾರೆ.
ಯದುವೀರವ್ರು ಗೆಲ್ತಾರೆ ಮೇಡಮ್.
ಗೆಲ್ತಾರೆ.
ಗೆಲ್ತಾರೆ.
ಹೆಂಗೆ ಹೇಳ್ತೀರಾ ಅವರೇ ಗೆಲ್ತಾರೆ ಅಂತ?
ಯಾಕೆಂದ್ರೆ Mysore ಏ ಅವ್ರದ್ದು ಮೇಡಮ್. ಅವ್ರ ತಂದೆ ಬಿಟ್ಬಿಟ್ಟು ಹೋಗಿರೋ ಆಸ್ತಿ ಎಲ್ಲ ಬೇರೆಯವ್ರು ಎಷ್ಟೋ ಜನ ತಿಂತಿದ್ದಾರೆ. ಅವರಿಂದ ಅವ್ರ ಕಡೆಯಿಂದ ನಮ್ಗೇನಾರ ಹೆಲ್ಪ್ ಆಗ್ಬೋದು ಅಂತ ಮೋಸ್ಟ್ಲಿ ಹಾಕೋಬೇಕಿದ್ರೆ ಗೆಲ್ಬೋದು.
25ಲ್ಲ 100 ಗ್ಯಾರಂಟಿ ಕೊಟ್ರು ನೋ ಚಾನ್ಸ್. ಯಾಕೆಂದ್ರೆ ಕರ್ನಾಟಕದಲ್ಲಿ ಹಾಳು ಮಾಡಿದ್ದಾರೆ ಗ್ಯಾರಂಟಿ ಕೊಟ್ಟು ಕೊಟ್ಟು ಅಲ್ವಾ?
ಅಲ್ಲ, ಹೆಂಗಸರಿಗೆ ತುಂಬಾ ಒಳ್ಳೇದಾಗಿದೆ ಅಂತಾರಲ್ಲ, ಹೆಂಗಸರಿಗೆ ತುಂಬಾ ಒಳ್ಳೇದಾಗಿದೆ ಗ್ಯಾರಂಟಿ ಯೋಜನೆಯಿಂದ ಅಂತಾರೆ.
ಇನ್ ದೇಶನೇ ಹಾಳು ಮಾಡಿರ್ತಾರೆ. ಹಾ, ಹೌದೌದು ಹೌದು ಹೌದು, ಹೆಂಗಸ್ರಿಗೆ ಮಾತ್ರ ಒಳ್ಳೇದಾಗಿದೆ, ಬೇರೆ ಯಾರಿಗೂ ಏನಿಲ್ವಲ್ಲ. ಹಾ, ಹಾಗಾದ್ರೆ ನಾವು ಇಲ್ಲೇ ಇರೋದು. ಎಷ್ಟು ವರ್ಷ ಹೋದ್ರು, 100 ವರ್ಷ ಹೋದ್ರು ಇಲ್ಲೇ ಇರೋದು ಫುಟ್ಪಾತಲ್ಲೇನೆ ಅಲ್ವಾ? ಹೀಗಾಗಿ ಇವ್ರ ಗ್ಯಾರಂಟಿ ಇವರೇ ಇಟ್ಕೊಂತಾರೆ ಅಷ್ಟೇ. BJP ಪಕ್ಕಾ ಬರುತ್ತೆ.
ಮೋದಿ ಈ ಸಲನೂ ಮತ್ತೆ ಪ್ರಧಾನಿ.
ಇವ್ರಿಗೆ ದೇಶದ ಬಗ್ಗೆ ಅಭಿಮಾನ ಇಲ್ಲ. ಯಾಕೆನ್ನಿ ಇವ್ರಿಗೇನು ಅಂದ್ರೆ ಅವ್ರವ್ರ ಮಾತ್ರ ಸ್ವಾರ್ಥ. ನಮ್ಮ ದೇಶದ ಒಂದು ಸೆಕ್ಯೂರಿಟಿ ಬಗ್ಗೆ ಇದ್ರ ಬಗ್ಗೆ ಏನು ಕಾಳಜಿನೇ ಇಲ್ಲ, ಯಾರ ಬಾಯಿಂದನೂ ಬಂದಿಲ್ಲ
ಸೊ ಈ ಸಲ ಬಿಜೆಪಿ ಕೇಂದ್ರದಲ್ಲೂ ಮತ್ತೆ ಬರುತ್ತೆ ಅಂತೀರಾ?
ಅಲ್ವಾ?
ಮೋದಿ ಮತ್ತೆ ಪ್ರಧಾನಿ.
ಖಂಡಿತ ಖಂಡಿತ 100ಕ್ಕೆ 100 ಬರುತ್ತೆ ಬಿಡಿ, ನೋ ಡೌಟ್.
ನಮಗೆ ಆಟೋ ಮೇಲೆ ಹೊಡ್ತಾ ಬಿದ್ದಿದೆ, ಎಲ್ಲ ಫ್ರೀ ಮಾಡಿ ನಾವೇನು ಮಾಡೋಕ್ಕಾಗಲ್ಲ. ಜೀವನ ತುಂಬ ಕಷ್ಟ ಇದೆ ಮೇಡಮ್. ಯಾರ ಎಲೆಕ್ಷನಲ್ಲಿ ಯಾರು ಗೆದ್ರು ಏನು ತಮ್ಗೇನು, ನಮಗೆ ಜನ, ನಮ್ಮ ಬಡ ಜನಗಳಿಗೆ ಏನು ಅಂತ ಅವಶ್ಯಕತೆ ಏನಿಲ್ಲ ಮೇಡಮ್. ಎಲ್ಲ ಅವ್ರವ್ರಿಗೆ ಸೇರಿದ್ದು ಅಷ್ಟೇ.
ಈಗ ಕಾಂಗ್ರೆಸ್ಗೆ ಒಂದು ಹೋಪು, ಗ್ಯಾರಂಟಿ ಕೊಟ್ಟಿರೋದ್ರಿಂದ ನಮಗೆ ವೋಟ್ ಬೀಳುತ್ತೆ ಅಂತ.
ಅದು ಜನಗಳ ಮೇಲೆ ಡಿಪೆಂಡ್ ಆಗ್ತದೆ ಮೇಡಮ್. ಈಗ ಅವ್ರು ಹಾಕಿದ್ದಾರೆ, ಈಗ ನಮ್ಗೆ ಮಾಡ್ಕೊಟ್ಟಿದ್ದಾರೆ, ಫ್ರೀ ಸೌಲಭ್ಯ ಮಾಡ್ಕೊಟ್ಟಿದ್ದಾರೆ ಅಂತ ಹಾಕ್ಬೋದು ಅನ್ನೋದಾದ್ರೆ ಅವ್ರ ಕನೀಕರಣ ಅದು. ಹಂಗ ಹಾಕಿನೂ ಸಹ ಓಟ್ ಹೋಗ್ಬೋದು. ಇಲ್ಲ ಇದು ಸರಿಗಿಲ್ಲ, ನಮಗ್ ಬೇಡ, ನಮ್ಗೆ BJP ಸರ್ಕಾರನೇ ಬರಬೇಕು ಅನ್ನೋದಾದ್ರೆ ಜನ ಆ ಥರ ತಿರುಗಿಸ್ರು, ಆ ಥರ ಮಾಡ್ಬೋದು.
ಈಗ ಮೈಸೂರಲ್ಲಿ ನೀವು ಓಡಾಡ್ಕೊಂಡು ನೋಡ್ತಿರ್ತೀರಾ, ಅಂದ್ರೆ ಇನ್ನೂ ಇಲ್ಲಿ ಸಮಸ್ಯೆಗಳಾಗಿದೆ, ಸರಿ ಹೋಗಿಲ್ಲ, ಅಭಿವೃದ್ಧಿ ಆಗಿಲ್ಲ ಅನ್ನೋ ಥರದ್ದು ಏನಾದ್ರು ವಿಚಾರ ಇದೆಯಾ ಮೈಸೂರಲ್ಲಿ?
ಮೇಡಮ್, ಅಭಿವೃದ್ಧಿ ಕಡೆ ಯಾರು ಇನ್ನೂ ತಲೆ ಹಾಕಿಲ್ಲ ಮೇಡಮ್. ನಮ್ಮ ಯಾವ ಪಕ್ಷದವರೇ ಆದ್ರೂ ಅಭಿವೃದ್ಧಿ ಅಂದ್ರೆ ಅದ್ರ ಪಾಡಿಗೆ ಏನ್ ನಡೀತಾ ಇರುತ್ತೋ ಅದ್ ನಡೀತಾ ಇರುತ್ತೆ ಅಷ್ಟೇನೆ. ಅವ್ರ ಏನ್ ಮಾಡ್ಬೇಕು ಅದ್ ಮಾಡ್ತಾರೆ ಅಷ್ಟೇನೆ. ಜನಗಳಿಗೆ ಬೇಕಾಗಿದೆ ಏನ್ ಅಭಿಪ್ರಾಯ ಮಾಡ್ತಾ ಇಲ್ಲ.
ಇದು ಸಿದ್ದರಾಮಯ್ಯನವರ ತವರು ಕ್ಷೇತ್ರ, Mysore ಗೆಲ್ಲಿಸ್ಲೇಬೇಕು ಅಂತ ಜಿದ್ದಿಗೆ ಬಿದ್ದಿದ್ದಾರೆ.
ಸಿದ್ದರಾಮಯ್ಯ ನಿಂತ್ಕೊಂಡ್ರೆ ಅವ್ರು ನಿಂತ್ಕೊಂಡು ಅವರೇ ಸೋಲ್ತಾರೆ ಬೇಕಾದ್ರೆ, ಅದ್ರ ಬಗ್ಗೆ ಅನುಮಾನ ಬೇಡ.
ಹೌದಾ? ಹಂಗಾದ್ರೆ ಈ ಸಲ ಗೆಲ್ಲೋದು ಯದುವೀರ್ ಅವರೇ ಅಂತೀರಾ?
ಮುಲಾಜಿ 100% ನೋ ಡೌಟ್, ಅದ್ರ ಬಗ್ಗೆ ಅನುಮಾನನೇ ಬೇಡ.
ಹೌದಾ?
ಈಗ ಇಡೀ Mysore ಜನನೇ ಮಹಾರಾಜರ ಕಡೆ ಇರುತ್ತೆ, ಅದ್ರ ಬಗ್ಗೆ
ಓಕೆ. ಅಂದ್ರೆ ಈಗ ಕಾಂಗ್ರೆಸ್ ಯಾಕೆ ಗೆಲ್ಲಲ್ಲ ಅಂತ ಅನ್ನಿಸ್ತಿದೆ ನಿಮಗೆ?
ಎಲ್ಲ ಅಂದ್ರೆ ಯಾರಿಗೂ ಬೇಡ, ಫ್ರೀ ಗ್ಯಾರಂಟಿ ಯಾರಿಗೂ ಬೇಡ, ಫ್ರೀ ಯಾರಿಗೂ ಬೇಡ ಅಷ್ಟೇ.
ಹ್ಮ್ ಹ್ಮ್ ಓಕೆ.
ಜನ ಗೊತ್ತಾಯ್ತು ಅದು ಗ್ಯಾರಂಟಿ ಏನು ಅನ್ನೋದು ಗೊತ್ತಾಯ್ತು ಜನಕ್ಕೆ ಇವಾಗ.
ಹೌದು.
2000 ರೂಪಾಯಿ ಒಂದು ಮೂಟೆ, ನಾವು ದುಡಿಯೋದ್ರಲ್ಲಿ ಒಂದು ಅಕ್ಕಿ ಮೂಟೆ ತೊಗೊಳಕ್ಕಾಗಲ್ಲ.
ಹಾ ಹಾ
ಅದರಲ್ಲಿ 2000 ರೂಪಾಯಿ ಒಂದು ಮೂಟೆ ಅಕ್ಕಿ ಎಣ್ಣೆ ತಗೋತೀವಿ ಅಂದರೆ 1600 ರೂಪಾಯಿ ಒಂದು ಟಿನ್ನು, ಒಂದು ಲೀಟ್ರಿಗೆ 150 ರೂಪಾಯಿ ಬೀಳ್ತದೆ.
ಹ್ಮ್ ಹ್ಮ್ ಹ್ಮ್
ಏನು ತಿನ್ನೋಕ್ಕಾಗಲ್ಲ, ಭಾರಿ ಕಷ್ಟ ಕೊಟ್ಟಿದ್ದಾರೆ. ವಿಪರೀತ ಅತಿ ಜಾಸ್ತಿ ಕಷ್ಟ ಆಗಿದೆ ಇವರಿಂದ.
ಹಾ
ಈಗಂತೂ ಅಕ್ಕಿ ಕೊಡ್ತಾವ್ರೆ, 5 kg ಅಕ್ಕಿ. ಇವ್ರು ಕೊಟ್ಟರು ಅಂತ 2000, ಇವ್ರು 3000 ಕೊಡ್ತಾವ್ರೆ. ಆ ರೀತಿ ಮಾಡಿದ್ರೆ ಸರ್ಕಾರ ಅಲ್ಲ ಅದು. ನೋಡಿ, ಯಾರಿಗ ಇನ್ನೊಬ್ಬನಿಗೆ ನೋಡ್ಬಿಟ್ಟು ಸರ್ಕಾರ ನಡೆದ್ರೆ ಸರ್ಕಾರ ಅನ್ನಲ್ಲ ಅದು.
ಹ್ಮ್ ಕಾಂಗ್ರೆಸ್ ಗ್ಯಾರಂಟಿಯಿಂದನೂ ಕೆಲವೊಂದು ನಷ್ಟ ಆಗಿದೆ ಆಟೋ ಡ್ರೈವರ್ಸ್ಗೆ, ಕ್ಯಾಬ್ ಡ್ರೈವರ್ಸ್ಗೆ ಅಂತ ಹೇಳ್ತಾರೆ.
ಆಟೋ ಡ್ರೈವರ್ಸ್ಗೆ ಅಂತೂ ಕೇಳಬೇಡಿ.
ಹಾ
ನಮ್ಮ ಈ ಸರ್ಕಾರದಿಂದ ಬಸ್ ಬಿಟ್ಟವ್ರೆ, ಪಾಪ ಅವ್ರು ಹೇಳಿದ್ರು ಬಸ್ ಫ್ರೀ ಮಾಡ್ತೀವಿ ಅಂದ್ರೆ ಮಾಡವ್ರೆ, ಅವ್ರದ್ದು ತಪ್ಪಿಲ್ಲ.
ಹಾ ಹ್ಮ್ ಹ್ಮ್
ತಪ್ಪೇನಂದ್ರೆ ಜನಗಳು ಫ್ರೀ ಅಂದ್ರೆ ಎಲ್ಲ ಅಲ್ಲೇ ಹೋಯ್ತಾರೆ.
ಹ್ಮ್ ಹ್ಮ್ ಹ್ಮ್
ನಮಗೆ ಬಿಸ್ನೆಸ್ ಕಮ್ಮಿ ಇದೆ, ಇನ್ಶೂರೆನ್ಸ್ ಜಾಸ್ತಿ ಇದೆ, ಪ್ರತಿ ಒಂದು ಪಾರ್ಟ್ಸ್ದು ರೈಟು 1 to double ಇದೆ.
ಹ್ಮ್ ಹಾ
ಚೆನ್ನಾಗಿದೆ ಕಾಂಗ್ರೆಸ್. ಕಾಂಗ್ರೆಸ್ ಬರಲಿ ಅಂತ ನಾವು ಆಶಿಸ್ತೀವಿ.
ಹಾ ಯಾಕೆ ಕಾಂಗ್ರೆಸ್ ಬರ್ಬೇಕು Mysore ಲ್ಲಿ ಈ ಸಲ?
ಕಾಂಗ್ರೆಸ್ ಬಂದರೆ ಒಳ್ಳೇದು. ಹೆಣ್ಮಕ್ಳಿಗೆಲ್ಲ ಒಳ್ಳೆ ಮಾಡಿದ್ದಾರೆ.
ಹಾ
ನಮ್ಗೆ ಆಟೋದವ್ರಿಗೂ ಸ್ವಲ್ಪ ಇದು ಮಾಡಿದ್ರು ಬೋದು, ಆದರೆ ಮನೆ ಹೆಣ್ಮಕ್ಳಿಗೆಲ್ಲ ಒಳ್ಳೇದು ಮಾಡಿದ್ದಾರೆ.
ಹಾ ತುಂಬಾ ಜನ ಈ ಹೆಣ್ಮಕ್ಳಿಗೆ ಒಳ್ಳೇದ್ ಮಾಡಿದ್ದಾರೆ, ಆದ್ರೆ ಆಟೋ ಡ್ರೈವರ್ಸ್ ಗಳಿಗೆ ಕಷ್ಟ ಆಗಿದೆ ಗ್ಯಾರಂಟಿಯಿಂದ ಅಂತಾರೆ.
ಕಾಂಗ್ರೆಸ್ ಬರಲಿ ಅಂತ ನಾವು ಇದು ಮಾಡ್ತೀವಿ. ಆಟೋ ಡ್ರೈವರ್ ನಮ್ಗೆ ಮೋಸ ಆಗಿದೆ, ಆಟೋ ಡ್ರೈವರ್ ನಮ್ಗೆ ಮೋಸ ಮಾಡಿದ್ದಾರೆ.
ಹಾ ಹಾ
ಆದ್ರೂ ನಾವು ಹೇಳ್ತಾ ಇದ್ದೀವಿ ಕಾಂಗ್ರೆಸ್ ಅವ್ರು ಬರಲಿ ಅಂತ.
ಹ್ಮ್
ಅದನ್ನ ತಿಳ್ಕೊಂಡು ಮುಂದೆ ಅವು ಹೆಂಗ್ ಹೆಣ್ಮಕ್ಳಿಗೆ ಹೆಂಗ್ ಮಾಡಿದ್ದಾರೆ ಹೇಳ್ತಾ ನಮ್ಮ ಆಟೋ ಡ್ರೈವರ್ಗಳನ್ನ ಒಳ್ಳೇದು ಮಾಡಿ ನಮಗೂ ಒಂಥರ ಒಂದು ದಾರಿ ತೋರಿಸಿ ಈ ಥರ ಬಾಡಿಗೆ ಇಲ್ಲದೆ ನಾವು ಇದು ಮಾಡ್ತಾ ಇದ್ದೀವಿ, ನಮಗೊಂದು ಇದು ಹೆಲ್ಪ್ ಮಾಡಿಕೊಡಿ ಅಂತ ಕಾಂಗ್ರೆಸ್ ಅವ್ರು ಕೇಳ್ಕೊತೀವಿ.
ಹಾ
ಬಟ್ ಏನಂದ್ರೆ ಕಾಂಗ್ರೆಸ್ ಬರಲಿ ಅಂತ ನಮ್ಮ ಆಸೆ.
ಏನಿಲ್ಲ ಮೇಡಮ್, ನಮ್ಮ MP election ಅಂತಂದ್ರೆ ನಮ್ಮ ಕಡೆಯಿಂದ ಮಹಾರಾಜರು ನಿಲ್ಸಿದ್ದೀವಿ. ನಮಗೆ ಮಹಾರಾಜ ಫಸ್ಟ್ ಟೈಮ್ ನಿಂತಿರೋದ್ರಿಂದ ಅವ್ರ ಗೆಲುವು ಒಂದೇ ಇಂಪಾರ್ಟೆಂಟ್ ನಮಗೆ. ನಮ್ಮ ಮಹಾರಾಜರು ಗೆದ್ರೆ ಮೋದಿ ಗೆದ್ದಂಗೆ. ನಾವು ಯಾವತ್ತು BJP ಅಭ್ಯರ್ಥಿ.
ಇವರು ಫ್ರೀ ಟಿಕೆಟ್ ಮಾಡೋರೆ ಅಂತ ಎಲ್ಲರೂ ಹೇಳ್ತಾರೆ, ಫ್ರೀ ಟಿಕೆಟ್ ಮಾಡೋರೆ, ಫ್ರೀ ಟಿಕೆಟ್ ಮಾಡೋರೆ ಅಂತಾರೆ. ಹೇಳ್ಬೇಕಂದ್ರೆ ಸುಮಾರು ಜನ ಇವಾಗ ಹೇಳ್ಬೇಕಂದ್ರೆ ಅವರ ಮಕ್ಳುಗಳಿಗೆಲ್ಲರಿಗೂ ಕರ್ಕೊಂಡು ಓಡಾಡಿಲ್ಲ, ಏನೂ ಇಲ್ಲ. ತಂದೆ ತಾಯಿ ವಯಸ್ಸಾದವ್ರಿಗೆ ದೇವಸ್ಥಾನ ಗಿವಸ್ಥಾನ ಅಲ್ಸಿಲ್ಲ. ಇವಾಗ ನೀವೇ ನೋಡ್ತಾ ಇರ್ತೀರ, ಬೆಳಗ್ಗೆ ಆಯ್ತು ಅಂದ್ರೆ 5:30ಗೆ ಇಲ್ಲಿ ಗುಲ್ಬರ್ಗ, ರಾಯಚೂರು ಆ ಕಡೆಯಿಂದೆಲ್ಲ ಬರೀ ಹೆಂಗಸುಗಳೇ ಬರ್ತಾವ್ರೆ. ಯಾಕಂದ್ರೆ ಪಾಪ ಅವ್ರಿಗೆ ನೋಡೋಕೆ ದುಡ್ಡು ಇರ್ಲಿಲ್ಲ. ಇವಾಗ ಫ್ರೀ ಬಸ್ ಬಿಟ್ಟಿದ್ರಿಂದ ಅವ್ರೆಲ್ಲ ಬಂದು ಎಲ್ಲಾ ಕಡೆ ನೋಡ್ಕೊಂಡು ನೋಡ್ಕೊಂಡು ಓಡಾಡ್ತಾವ್ರೆ. ಇನ್ನೂ ಒಂದ್ ಸ್ವಲ್ಪ ಅನುಕೂಲ ಮಾಡ್ಲಿ ಅಂತ ಕಾಂಗ್ರೆಸ್ಸೇ ಬರ್ಲಿ ಅಂತ ಬಯಸ್ತೀವಿ ಅಷ್ಟೇ.
ಈಗ ಗ್ಯಾರಂಟಿಗಳಿಂದ ಅಂದ್ರೆ ಎಲ್ಲ ಫ್ರೀ ಕೊಟ್ಟರು ಕೂಡ ಆಟೋ ಡ್ರೈವರ್ಸಿಗೆ, ಕ್ಯಾಬ್ ಡ್ರೈವರ್ಸಿಗೂ ಎಫೆಕ್ಟ್ ಅಂತ ಅಂತಾರಲ್ಲ, ಅದು ನಿಮಗೇನೋ ಅನ್ಸಿಲ್ವಾ? ಆಗಿಲ್ವಾ ಆತರ?
ನಮಗೆ ಓಪನ್ ಆಗಿ ಹೇಳ್ಬೇಕಂದ್ರೆ ಮೇಡಮ್, ಏನು ಗೊತ್ತಾ ಮೇಡಮ್, ನಿಜ ಹೇಳ್ತೀವಿ, ದಿನ ನಾವು ಬೆಳಗ್ಗೆ ಎದ್ದು ಬಂದ ತಕ್ಷಣ ನಾವು ಎಷ್ಟು ದುಡಿಬೇಕು ಅಷ್ಟು ದುಡಿತಾ ಇದೀವಿ, ಇಲ್ಲ ಅಂತಲ್ಲ. ದೇವರು ಹುಡ್ಸೋನೆ, ಹುಲ್ ಮೇಯಿಸ್ತಲ್ಲ, ದಿನ ಏನು ತಿನ್ಬೇಕು ತಿಂತಾ ಇದೀವಿ, ಅದಂತೂ ಸತ್ಯ ಮೇಡಮ್. ಹುಟ್ಟಿದ ನಾವು ಹುಟ್ಟಾಗಿ ಏನು ಮಾಡ್ದಾಗ ಚೆನ್ನಾಗಿದ್ದೀವಿ, ಅದನ್ನೇ ನೋಡ್ಕೊ ಹೋಗ್ತಾ ಇದೀವಿ.
ಅಂದ್ರೆ ಈ ಸಲ ಮೈಸೂರಲ್ಲಿ ಕಾಂಗ್ರೆಸ್ ಬರುತ್ತೆ ಅಂತ ಅಂತೀರಾ?
ಮೇಡಮ್, ನಾವು ಹೇಳ್ಬೇಕಂದ್ರೆ ಇವಾಗ ಓಪನ್ ಆಗಿ ಇವ್ರಿಗೆ ಹೇಳ್ತಿದ್ವಿ, ನಿಜವಲ್ಲ ಇವ್ರ ಮುಂದೆನೆ. ಯಾಕಂದ್ರೆ ನೀವು 100ಕ್ಕೆ 100% ಹೇಳ್ಬೇಕಂದ್ರೆ ಫೈಟ್ ಮಾಡ್ತೀವಿ, ಆದ್ರೆ ಗೆಲ್ಲೋದು ಸೋಲೋದು ಎಲ್ಲ ನಮ್ಮ ಮೇಲೆ ಇಚ್ಛೆ ಇದೆ, ಕ್ಯಾಂಡಿಡೇಟ್ ಮೇಲೆ. ಯಾಕಂದ್ರೆ ಉದಾಹರಣೆಗೆ ಹೇಳ್ಬೇಕಂದ್ರೆ ಮೈಸೂರಲ್ಲಿ ಹೇಳ್ಬೇಕಂದ್ರೆ ಎಲ್ಲರೂ ನಾವು ಮಹಾರಾಜರಿಗೆ ಓಟ್ ಹಾಕ್ಬೇಕು ಓಟ್ ಹಾಕ್ಬೇಕು ಅಂತಾರೆ. ಯಾಕಂದ್ರೆ ಮಹಾರಾಜರು ನೋಡ್ಕೊಂಡು ಯಾರು ಓಟ್ ಹಾಕಲ್ಲ, ಹಿಂದೆ ಇದ್ರಲ್ಲ ಮಹಾರಾಜರು ಅವ್ರು ನೋಡ್ಕೊಂಡು ಓಟ್ ಹಾಕ್ತಾರೆ. ಯಾಕಂದ್ರೆ ಅವರಿಂದ KRS dam ಆಗೈತೆ, KR hospital ಆಗೈತೆ, ಸುಮಾರು ನಿಮಗೆ ಗೊತ್ತು, ಸುಮಾರು ಅನುಕೂಲಗಳಾಗೈತೆ, ದೇವರಾಜ ಮಾರ್ಕೆಟ್ ಆಗೈತೆ, ಎಲ್ಲ ಆಗೈತೆ. ಆ ಹಿಂದೂನ್ ತಲೆ ನೋಡ್ಕೊಂಡು ಇವತ್ತು ಓಟ್ ಹಾಕ್ತಾರೆ. ಅಂದ್ರೆ ಇವರು ಅಂತ ಕ್ಯಾಂಡಿಡೇಟ್ ಅಲ್ಲ ಅಂತ ನಾ ಹೇಳ್ಬೋದು.
ಮೈಸೂರಿನಲ್ಲಿ ನಾವು ಇವತ್ತು ಸಾಕಷ್ಟು ಮಂದಿಯನ್ನ ಮಾತಾಡಿಸಿದ್ವಿ. ಅಂದ್ರೆ ಈ ಸಲ ಮತದಾರರ ಮನದಾಳ ಯಾವ ರೀತಿಯಾಗಿದೆ, ಯಾರು ಮತ್ತೆ MP ಆಗ್ಬೇಕು ಮೈಸೂರಿನಲ್ಲಿ ಅನ್ನೋ ನಿಟ್ಟಿನಲ್ಲಿ ತುಂಬಾ ಜನದ ಜೊತೆ ಮಾತಾಡಿದ್ವಿ. ಸೊ ಒಂದ್ ರೀತಿ ಮಿಶ್ರ ಪ್ರತಿಕ್ರಿಯೆಗಳೇ ವ್ಯಕ್ತವಾಗ್ತಾ ಇದೆ. ಅಂದ್ರೆ ಒಂದಷ್ಟು ಜನ ಕಾಂಗ್ರೆಸ್ ಕಡೆಗೆ ವಾಲಿದ್ರೆ ಇನ್ನೊಂದಷ್ಟು ಜನ BJP ಈ ಸಲ ಮತ್ತೆ ಬರಬೇಕು, ಅದರಲ್ಲೂ ನಮ್ಮ ರಾಜರು ಈ ಸಲ ಮತ್ತೆ MP ಆಗಬೇಕು ಅನ್ನುವಂಥ ಆಸೆಗಳನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕೆಂದ್ರೆ ಈ ಹಿಂದೆ ಯದುವೀರ್ ಅವರ ತಂದೆ MP ಆಗಿದ್ರು, ಈಗ ಮತ್ತೆ ಯದುವೀರ್ ಅವರನ್ನೇ MP ಆಗಿ ನೋಡಬೇಕು ಅನ್ನೋ ಆಸೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ಫೈನಲಿ ಎಲೆಕ್ಷನ್ ಆದ್ಮೇಲೆ ಜೂನ್ 4ನೇ ತಾರೀಕು ಏನು ಅನ್ನೋದು ಕ್ಲಿಯರ್ ಪಿಕ್ಚರ್ ಸಿಗುತ್ತೆ. ಸೊ ಇದಾಗಿತ್ತು Mysore ಮತದಾರರ ಮನದಾಳ.